ಹೋಳಿ ಹಬ್ಬವನ್ನು ಭಾರಿ ಸಂಭ್ರಮದಿಂದ ಹಿಂದೂ ಮುಸಲ್ಮಾನ್ ಭಾವೈಕ್ಯತೆಯಿಂದ ಆಚರಿಸುತ್ತೇವೆ ಎಂದು ಪಟ್ಟಣ ಪಂಚಾಯಿತಿ ಸದಸ್ಯ ಬಸಲಿಂಗಪ್ಪ ಕೊತ್ತಲ್ ಹೇಳಿದರು. ಯಲಬುರ್ಗಾ ಪಟ್ಟಣದಲ್ಲಿ ಹೋಳಿ ಹಬ್ಬದ ನಿಮಿತ್ತವಾಗಿ 5 ಕಡೆ ಕಾಮವನ್ನು ಕುಂದಿರಿಸುತ್ತೇವೆ. ಪ್ರತಿಯೊಂದು ಕಾಮನಗುಡಿಯಲ್ಲಿ ತನ್ನದೇ ಆದ ವೈಶಿಷ್ಟ್ಯವನ್ನು ಹೊಂದಿದೆ. ಕಾಮಣ್ಣನನ್ನು ಅಲಂಕರಿಸುವ ಮೂಲಕ ಒಂದು ರಾತ್ರಿಯ ದಿನ ಯುವಕರೆಲ್ಲರೂ ಸೇರಿ ಭಾರಿ ಸಂಭ್ರಮದಿಂದ ಕಳಬೇಡ ಸೋಗು ಹಾಗೂ ಅಣುಕು ಶವದ ಮುಂದೆ ಕುಳ್ಳಿರಿಸಿ ಎತ್ತಿನ ಗಾಡಿಯ ಮೂಲಕ ಮೆರವಣಿಗೆ ಮಾಡಿ ಯುವಕರು ಬಣ್ಣ ಎರಚಿ ಸಂಭ್ರಮಿಸುವರು. ಇದೇ ಸಂದರ್ಭದಲ್ಲಿ ಕಲ್ಲನಗೌಡ ಓಜನಹಳ್ಳಿ ಮಾತನಾಡಿ, ಕಲ್ಯಾಣ ಕರ್ನಾಟಕದಲ್ಲಿ ಕಾಮನ ವೈಭವ ತರುವ ಊರು ಅದು ಯಲಬುರ್ಗಾ ತಾಲೂಕು. ಎಲ್ಲ ಒಂದೇ ಜಾತಿ ಎಂದು ಎಲ್ಲ ಯುವಕರು ಸೇರಿ ಒಂದೇ ತಾಯಿ ಮಕ್ಕಳಂತೆ ಭಾವೈಕ್ಯತೆಯಿಂದ ಸಂಭ್ರಮ ಹೋಳಿ ಹಬ್ಬವನ್ನು ಆಚರಿಸುವರು. ಈ ಹಿಂದೆ ರತಿದೇವಿ ಕಾಮನ ಮಾಡಿರುವಂಥ ಇತಿಹಾಸವನ್ನು ಮರುಕಳಿಸುವರು ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಷಣ್ಮುಖಪ್ಪ ರಾಂಪುರ್ ಹೋಳಿ ಸಂಭ್ರಮಿಸಿದ ನಂತರ ಬೆಳಗಿನ ಜಾವ ಪ್ರಮುಖ ಓಣಿಯಲ್ಲಿ ಮೆರವಣಿಗೆ ಮೂಲಕ ನಂತರ ಕಾಮದಹನವನ್ನು ಮಾಡುವರು. ಈ ಸಂದರ್ಭದಲ್ಲಿ ಈಶಪ್ಪ ಸ್ಟಾಂಪಿನ್, ಮಲ್ಲಪ್ಪ ಬಂಡಿ, ಮಲ್ಲಪ್ಪ ಬೂತೆ, ಮಲ್ಲಪ್ಪ ಬನ್ನಿಕೊಪ್ಪ, ಈಶಪ್ಪ ಬನ್ನಿಕೊಪ್ಪ ಹಾಗೂ ಪಟ್ಟಣದ ಯುವಕರು ಭಾಗವಹಿಸಿದ್ದರು. ದೊಡ್ಡಬಸಪ್ಪ ಹಕಾರಿ, news 43 India, Yelburga.
ಸಮಸ್ತ ವೀಕ್ಷಕ ಬಾಂಧವರಿಗೆ ಹೋಳಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಪ್ರತಿ ವರ್ಷದಂತೆ ಈ ವರ್ಷವೂ 9ನೇ ವಾರ್ಡ್ನಲ್ಲಿ ಸರ್ಕಾರಿ ಕಾಮವನ್ನು ಬಹಳ ವಿಜೃಂಭಣೆಯಿಂದ ನಮ್ಮ ಎಲ್ಲ ಸ್ನೇಹಿತರು ಮತ್ತು ನಮ್ಮ ಓಣಿ ಎಲ್ಲ ಯುವಕರು ಸೇರಿಕೊಂಡು ಈ ವರ್ಷವೂ ಸಹ ವಿವಿಧ ಭಂಗಿಗಳ ದೇವತೆಗಳನ್ನು ಮತ್ತು ಅದಕ್ಕೆ ವಿರುದ್ಧವಾಗಿ ದೆವ್ವಗಳನ್ನು ಸಹ ಅವುಗಳ ಮೂರ್ತಿಗಳನ್ನು ಮಾಡಿ ಬಹಳ ವಿಜೃಂಭಣೆಯಿಂದ ಈಗ ನೀವು ನೋಡ್ತಾ ಇದ್ದೀರಿ ಹಿಂದ್ಗಡೆ ನಮ್ಮ ಸರ್ಕಾರಿ ಕಾಮ, ಇದು 9ನೇ ವಾರ್ಡಿನ ಕಾಮ. ಈ ಸರ್ಕಾರಿ ಕಾಮವನ್ನು ನಮ್ಮ ಓಣಿ ಎಲ್ಲ ಹಿರಿಯರು ಮತ್ತು ನಮ್ಮ ಓಣಿನ ಮೆಂಬರು ಎಲ್ಲ ಸೇರಿ ತಮ್ಮ ಸ್ವಂತ ಖರ್ಚಿನಲ್ಲೇ ಇದನ್ನು ವಿಜೃಂಭಣೆಯಿಂದ ನಮ್ಮ ಯಲಬುರ್ಗಾ ಪಟ್ಟಣದಲ್ಲೇ ಇದು ವಿಶೇಷವಾದಂಥ ಕಾಮ. ಇದರಲ್ಲಿ ಬಂದು ಎಲ್ಲ ನಮ್ಮ ಓಣಿಯ ಮತ್ತು ಸುತ್ತಮುತ್ತಲಿನ ಓಣಿಯ ಎಲ್ಲ ಮುತ್ತೈದೆಯರು ಬಂದು ಅದಕ್ಕೆ ಆರತಿಯನ್ನು ಮಾಡಿಸಿ, ನೈವೇದ್ಯವನ್ನು ಮಾಡಿ, ಉಡಿ ತುಂಬ ಕಾರ್ಯಕ್ರಮವನ್ನು ಮಾಡಿ ಅವರು ಬೇಡಿಕೊಂಡಂಥ ಇಷ್ಟಾರ್ಥಗಳನ್ನು ಈ ಕಾಮ ನೆರವೇರಿಸ್ತಾನಂತ ಒಂದು ಪ್ರತೀತಿ ಇದೆ. ಅದೇ ರೀತಿಯಾಗಿ ಅವ್ರಿಗೆ ಒಳ್ಳೇದಾಗಿದ್ದನ್ನು ಬಂದು ಆ ಕಾಮಗ ತಮ್ಮ ಕೈಲಾದಷ್ಟು ಸಹಾಯ ಸಹಕಾರವನ್ನು ಮಾಡ್ತಾ ಇದ್ದಾರೆ. ಮತ್ತೆ ನಮ್ಮ ವಾರ್ಡಿನ ಮೆಂಬರ್ ಆದಂಥ ಶ್ರೀ ಬಸಲಿಂಗಪ್ಪ ಕೊತ್ತಲ್ ಅವರು ಒಂದೆರಡು ಮಾತು.
ಹೇಳಿ ಪಟ್ಟಣ ಪಂಚಾಯತಿ ಸದಸ್ಯರು ಯಲಬುರ್ಗ. ಈ ನಮ್ಮ ಕರ್ನಾಟಕ ರಾಜ್ಯದೊಳಗೆ ಹೋಳಿ ಹುಣ್ಣಿಮೆ ಅಂದ್ರೆ ಯಲಬುರ್ಗ ಬಿಟ್ಟರೆ ಎಲ್ಲಿ ನೋಡಿಲ್ಲ ನಾವು. ಒಟ್ಟು ಚಲೋಡಿ ಕಾಮ ಇತ್ತು. ಈಗ ಆಮೇಲೆ ನವಲಗುಂದ ಅಂತೇಳಿ ಒಂದು ಹೆಸರು ಕೇಳಕತ್ತೀವಿ. ಅದು ಇತ್ತಿತ್ತಲಾಗಿ ಈಗ ಒಂದು 4 ವರ್ಷ ಆತಲ್ಲ ಈ ಸ್ವಲ್ಪ. ಈ ನಮ್ಮಲ್ಲಿ ಇರ್ತಕ್ಕಂಥ 4 ಕಾಮಗಳಲ್ಲಿ ಮೊದಲನೇದಾಗಿ ನಮ್ದ ಹೆಸರು ಮಾತ್ರ ಸರ್ಕಾರಿ ಕಾಮ. ಆದ್ರೆ ಸರ್ಕಾರದಿಂದ ಯಾವುದೇ ಸವಲತ್ತಿಲ್ಲ, ಸರ್ಕಾರದಿಂದ ಯಾವುದೇ ಅನುದಾನ ಇಲ್ಲ. ಇಲ್ಲಿ ನಾವಿರ್ತಕ್ಕಂಥ ನಮ್ಮ ಗೆಳೆಯರ ಬಳಗಾತು, ನಮ್ಮ ಓಣಿಯ ಎಲ್ಲ ಯುವಕ ಮಿತ್ರರು, ಹಿರಿಯರು ಮತ್ತು ಇಲ್ಲಿ ಎಲ್ಲ ಸೇರಿಕೊಂಡು ನಾವು ಬಜಾರ್ಗೆ ಹೋಗ್ತೀವಿ, ಪಟ್ಟಿ ಹತ್ತೀವಿ. ಮತ್ತು ಮುಂಜಾನೆ ಎದ್ದು ಇವತ್ತು ಎಲ್ಲ ವಿಜೃಂಭಣೆಯಿಂದ ನಮ್ಮ ಕಾರ್ಯಕರ್ತರು ಮಾಡಿರ್ತಾರೆ. ಮತ್ತು ಮುಂಜಾನೆ ಎದ್ದು ಓಕಳಿ ಆಡಿ ಮತ್ತು ಪಟ್ಟಿ ಎತ್ಕೊಂಬಂದು ನಾವು ಇದನ್ನ ಮಾಡ್ತೀವಿ. ಇದನ್ನ ಯಾಕೆ ಮಾಡ್ತೀವಿ ಅಂತಂದ್ರೆ ಏನೋ ಒಂದು ಒಳ್ಳೇದಾಗೈತೆ ನಮ್ಗೆ. ನಮ್ಮಲ್ಲಿ ಬೇರೆಯವರು ಅವರು ಮಾಡ್ತಾರೆ, ಅವ್ರಿಗೆ ಎಷ್ಟು ಸಾಧ್ಯ ಆಗುತ್ತೆ ಅವರು ಅಷ್ಟು ಮಾಡ್ತಾರೆ. ಹೆಚ್ಚಿನ ಕೈಲಾದಷ್ಟು ನಾವು ನಮ್ಮ ಈಶಪ್ಪ ಇರ್ಬೋದು, ಮೊನ್ನೆ ಮಲ್ಲಪ್ಪ ಬನ್ನಿಕೊಪ್ಪ ಇರ್ಬೋದು, ನಮ್ಮ ಮಲ್ಲಪ್ಪ ಬೋಟೆ ಇರ್ಬೋದು, ಮಲ್ಲಪ್ಪ ಯಾರು ನಮ್ಮ ಬಂಡಿ ಇರ್ಬೋದು, ಉಮೇಶ್ ಬನ್ನಿಕೊಪ್ಪ, ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರಮಕಪ್ಪ ರಾಂಪುರು, ಕಲ್ಲನಗೌಡರು ಓಜನಹಳ್ಳಿ, ಅವರಿವರೆನ್ನದೇ ಅಷ್ಟು ಏನು ನಾವೇನು ನಿಂತು ಕೆಲಸ ಮಾಡಿವಲ್ಲ.
ಬೆಳ್ಳಿ ಮೂಡಲವಾಗಿ ಒಳ್ಳೊಳ್ಳೆ ಮೀನ ಗರೆ ತೆಗೆದು ಆಡ್ಯಾವ ಗರತೀರಥ ದೇವಿ ಉಡಿಯಾಗ ಸಂಗಮದ ದಾರ್ಯಾಗ ಸಾಲ ತೆಂಗಿನ ಮರವ ಕೊಂಬೆ ಕೊಂಬೆಗೆ ಎಳೆ ನೀರ, ಕೊಂಬೆ ಕೊಂಬೆಗೆ ಎಳೆ ನೀರ ನಮ ಕಾಮ ಎಲ್ಲೆಲ್ಲಿ ಒಗದಾನು ಬಿಳಿಗಾಯೋ.